ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಗನುಗುಣವಾಗಿ ನಾವೆಲ್ಲರೂ ಕೂಡ ನಡ್ಕೊಳ್ಳುವಂಥದ್ದು. ಅಲ್ಲಿ ನಡೆದಂಥ ಒಂದು ಘಟನೆ, ಅದು ಎಲ್ಲದಕ್ಕೂ ಪೂರ್ತಿ ಹೊಣೆ ನಮ್ಮ ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಪರಿಷತ್ತಿನ ಸಭಾಪತಿಗಳು ತಮ್ಮ ರೂಲಿಂಗನ್ನು ಕೊಟ್ಟ ನಂತರ ನಮ್ಮ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಆಯಿತು. ಮುಕ್ತಾಯ ಆದ ನಂತರ ಆಡಳಿತ ಪಕ್ಷದ ಸದಸ್ಯರು ಪ್ರತಿಕ್ರಿಯಿಸಿದಂಥ ರೀತಿ, ಅವರು ಆಡದಂಥ ಮಾತುಗಳು ಮತ್ತು ಅದಕ್ಕೆ ಪೂರಕವಾಗಿ ನಿಂತಂತೆ ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಸಚಿವರು ಮತ್ತು ಮೇಲ್ಮನೆ ಸದಸ್ಯರು ನಡ್ಕೊಂಡಂಥ ರೀತಿ ಆಡಿದಂಥ ಮಾತುಗಳು ಖಂಡಿತ ಅಕ್ಷಮ್ಯ ಅಪರಾಧ. ಹಾಗೇನೇ ಆ ಒಂದು ಮನೆಗೆ ಗೌರವ ತರುವಂಥ ಸಂಗತಿ ಅಲ್ಲ. ತದನಂತರ ನಾವು ಘಟನೆ ನಡೆದಾಗ ಅಲ್ಲಿ ಪ್ರಚೋದನಕಾರಿಯಾದಂಥ ವಾತಾವರಣವನ್ನು ಸೃಷ್ಟಿಸಿ ಸಿಟಿ ರವಿಯವರ ವಿರುದ್ಧ 3 ಬಾರಿ ಹಲ್ಲೆಗೆ ಪ್ರಯತ್ನ ಮಾಡಿದ್ದು, ಹಾಗೇನೇ ನಮ್ಮ ಮಾನ್ಯ ಸಭಾಪತಿಗಳು ರೂಲಿಂಗ್ ಕೊಟ್ಟ ನಂತರನೂ ನಡ್ಕೊಂಡಂಥ ರೀತಿಯನ್ನು ವಿರೋಧಿಸಿ ಅದರ ನಮ್ಮ ವಿಕಾಸಸೌಧದ ಮೆಟ್ಟಿಲುಗಳ ಮೇಲೆ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ. ಅದೇ ಚೌಕಟ್ಟಿನಲ್ಲಿ ನಡೀತಾ ಇರುವಂಥದ್ದು ಇನ್ನೂ ಪೂರ್ಣಗೊಂಡಿದೆ. ಇಲ್ಲಿಂದ ಎಲ್ಲರೂ ತೆರಳುತ್ತಾ ಇದ್ದೀವಿ, ಹೊರಟಿದ್ದೀವಿ. ತದನಂತರ ಬೇರೆ ಪ್ರಶ್ನೆ. ಆ ಸಂದರ್ಭದಲ್ಲಿ ಒಳಗೆ ನಡೆದಂಥ ಘಟನೆಯನ್ನು ಇಟ್ಕೊಂಡು ಪೊಲೀಸರ ವರ್ತನೆ ನಮ್ಮನ್ನೆಲ್ಲ ಕೂಡ ಜೈಲಿಗೆ ತರಬಿದ್ದು, ಸಿಟಿ ರವಿ ಅವ್ರನ್ನ ಒಬ್ಬ ಅಪರಾಧಿಯಂತೆ ಎತ್ತಿ ಒಳಗಡೆ ಹಾಕ್ಕೊಂಡು ಹೋಗಿದ್ದು, ಇದು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಪೊಲೀಸ್ ವ್ಯವಸ್ಥೆಯನ್ನು ನೇರವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋಂಥದ್ದು ಅರಿವಾಗತ್ತೆ. ಅವ್ರನ್ನ ಖಾನಾಪುರ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ನಾವು ಎಲ್ಲರೂ ಅಲ್ಲಿಗೆ ಹೋಗ್ತೀವಿ. ಖಾನಾಪುರ ಸ್ಟೇಷನ್ನಲ್ಲಿ ಅವರು ತಾವೊಂದು ದೂರನ್ನು ಕೊಡ್ತೀವಿ ಅಂಥೇಳಿ ದೂರನ್ನು ಕೊಡ್ತಾರೆ. ಆ ದೂರು ರಿಜಿಸ್ಟರ್ ಆಗೋದಿಲ್ಲ. ಅಲ್ಲೊಂದು FIR ಆಗಬೇಕಾಗಿತ್ತು. ಆ FIRಗೆ ಅವರು ನಾವು ನಿರಾಕರಿಸ್ತಾರೆ, ಮಾಡೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಚುನಾಯಿತ ಪ್ರತಿನಿಧಿಗಳ ಒಂದು ಕೋರ್ಟ್ ಏನಿದೆ ಬೆಂಗಳೂರಿನಲ್ಲಿ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಅಂಥೇಳಿ ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೊರಡ್ತಾರೆ. ನಾನೂ ಸಹ ಹಿಂದಿನ ವಾಹನದಲ್ಲಿ ಹೊರಡ್ತೇನೆ. ಸಿಟಿ ರವಿ ಅವರ ಜೊತೆಯಲ್ಲಿ ಒಬ್ರು ಇರಬೇಕು ಅಂತ ಅಂದಾಗ ಪಕ್ಷ ನಾನಿರಬೇಕು ಅಂತ ತೀರ್ಮಾನ ಮಾಡುತ್ತೆ. ನಾನು ಅವ್ರ ಜೊತೆಯಲ್ಲಿ ಹೊರಡ್ತೀನಿ.
ನಮ್ಮ ಹಿಂದಿನ ವಾಹನ ಬರದೇ ಇದ್ದಂಗೆ ತಡೆ ಹಾಕ್ತಾರೆ, ಆದರೆ ನಾವು ಅದನ್ನು ಹಿಮ್ಮೆಟ್ಟಿ ಸಿಟಿ ರವಿ ಅವ್ರನ್ನ ವಾಹನ ಏನು ತಗೊಂಡು ಹೋಗ್ತಾ ಇದೆಯೋ ಅದನ್ನು ಸಂಪರ್ಕಿಸಿ ಅದರೊಳಗಡೆ ಕೂತ್ಕೊಳ್ಳುವಂಥದ್ದಕ್ಕೆ ಯಶಸ್ವಿ ಆಗ್ತೀನಿ. ಸಿಟಿ ರವಿ ಅವ್ರಿಗೆ ಖಾನಾಪುರದ ಪೊಲೀಸ್ ಸ್ಟೇಷನ್ನಿಂದ ಹೊರಗಡೆ ತರುವಾಗ ದೊಡ್ಡ ಗಾಯ ಆಗಿರುತ್ತೆ, ಹಣೆಯ ಮೇಲೆ ರಕ್ತ ಸುರಿತಾ ಇರುತ್ತೆ. ಗಾಯ ಆದಾಗ ಪೊಲೀಸ್ ಮ್ಯಾನ್ಯಲ್ ಏನು ಹೇಳುತ್ತೆ? Treatment first, statement next. ಅದನ್ನು ಯಾಕೆ ಮಾಡಲಿಲ್ಲ? ಮಧ್ಯರಾತ್ರಿ 3:30 ಗಂಟೆಯ ಹೊತ್ತಿಗೆ ಅವರಿಗೆ ಫಸ್ಟ್ ಏಡ್ ಕೊಡ್ತಾರೆ. ಅದು ಯಾರು? ಒಬ್ಬರು ಡಾಕ್ಟ್ರಲ್ಲ, ಯಾರು ಪ್ಯಾರಾಮೆಡಿಕೋಸ್ ಇರ್ತಾರೋ ಅವ್ರನ್ನ ಕರೆದು ಅವರಿಂದ ಫಸ್ಟ್ ಏಡಿನ ಪೂರ್ತಿ ಮೆಟೀರಿಯಲ್ಲು ಅಲ್ಲಿಲ್ಲ, ಬರೀ ಆ ಜಾಗವನ್ನು ಸ್ವಚ್ಛಗೊಳಿಸಿ ಮುಖದ ಮೇಲೆ ಹರಿದಿದ್ದಂಥ ರಕ್ತವನ್ನು ಸ್ವಚ್ಛಗೊಳಿಸಿ ಒಂದು ಬ್ಯಾಂಡೇಜನ್ನು ಕಟ್ತಾರೆ. ಇದಿಷ್ಟೇ ಫಸ್ಟ್ ಏಡ್ ಅವ್ರಿಗೆ ಸಿಕ್ಕಿದ್ದು. ಮೆಡಿಕಲ್ ಟ್ರೀಟ್ಮೆಂಟ್ ಸಿಗಬೇಕಾಗಿತ್ತು ತತ್ಕ್ಷಣ. ಮೆಡಿಕಲ್ ಟ್ರೀಟ್ಮೆಂಟು ಅಂದರೆ ಒಬ್ಬ ಜವಾಬ್ದಾರಿಯುತವಾದಂತಹ ಮೆಡಿಕಲ್ ಆಫೀಸರ್ ಅವ್ರನ್ನ ಚೆಕಪ್ ಮಾಡಿ ಅವರ ದೈಹಿಕ ಸ್ಥಿತಿ ಹೇಗಿದೆ, ಮಾನಸಿಕವಾದಂಥ ಸ್ಥಿತಿ ಹೇಗಿದೆ ಅನ್ನೋದನ್ನು ಸರ್ಟಿಫೈ ಮಾಡಬೇಕಿತ್ತು. ತದನಂತರವೇ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೊರಟವರು ಖಾನಾಪುರದಿಂದ ಕಿತ್ತೂರು ಮಾರ್ಗವಾಗಿ ಬೆಂಗಳೂರಿನ ಹಾದಿಯನ್ನು ಹಿಡಿತಾರೆ. ತದನಂತರ ಹೈಕೋರ್ಟಿನ, ಧಾರವಾಡದ ಹೈಕೋರ್ಟಿನ ಕಟ್ಟಡವೂ ನಮಗೆ ಕಾಣಿಸ್ತಾ ಇರುತ್ತೆ. ಅಲ್ಲಿಂದ ಎಡಗಡೆಗೆ ತಿರುಗಿಸ್ತಾರೆ, ಮತ್ತೆ ಬೆಳಗಾವಿ ಜಿಲ್ಲೆಯೊಳಕ್ಕೆ ಬರುತ್ತೆ, ಸೌದತ್ತಿ ಕಡೆ ಬರ್ತಾರೆ. ಹಾಗೆಯೇ ಅಲ್ಲಿರುವಂತಹ ಉಳಿದಂತಹ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮನ್ನು ಸುತ್ತಾಡಿಸ್ತಾರೆ. ರಾಯಗಡಕ್ಕೆ ಕರ್ಕೊಂಡು ಹೋಗ್ತಾರೆ, ಯಾದವಾಡಕ್ಕೆ ಕರ್ಕೊಂಡು ಹೋಗ್ತಾರೆ, ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ, ಕೇಳ್ತೀವಿ. ನಾವು ಅಪರಾಧಿಗಳ, ನಾವು ಟೆರರಿಸ್ಟ್ಗಳ, ನಮ್ಮ ಹತ್ರ ಬಾಂಬ್ ಇತ್ತ, ನಮ್ಮ ಹತ್ರ ಗನ್ ಇದೆಯಾ, ನಾವೇನಾದರೂ ಈ ರಾಜ್ಯದ ವಿರುದ್ಧ ಷಡ್ಯಂತ್ರ ರಚಿಸಿದೀವ? ನಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ. ಮುಗಿಸ್ಬಿಡ್ತೀವಿ ನಿನ್ನ. ಏನು ಮಾಡಕ್ಕೆ ಹೊರಟಿದ್ದೀರಿ ರಾಜ್ಯವನ್ನು? ಯಾವ ರೀತಿ ರಾಜ್ಯವನ್ನು ತಗೊಂಡು ಹೊರಟಿದ್ದೀರಿ? ಜನತೆ ನಿಮ್ಮನ್ನು ನೆಚ್ಚಿ ಇಷ್ಟು ದೊಡ್ಡ ಮೆಜಾರಿಟಿ ಕೊಟ್ಟಿರೋವಂಥದ್ದು ಈ ರೀತಿ ಒಬ್ಬ ಚುನಾಯಿತ ಪ್ರತಿನಿಧಿಯನ್ನು ಮುಗಿಸ್ತೀವಿ ಅಂಥೇಳಿ ಧಮಕಿ ಹಾಕಕ್ಕ? ತದನಂತರ ಇಡೀ ರಾತ್ರಿ ಸುಮಾರು 600 ಕಿಲೋಮೀಟರ್ಗೂ ಹೆಚ್ಚು ಸುತ್ತಾಡಿಸಿ 5:30 ಹೊತ್ತಿನಲ್ಲಿ ದೊಡ್ಡ ಪೊಲೀಸ್ ಫೋರ್ಸನ್ನು ಬಳಸಿ ಬೆಳಗಾವಿ SP ಅವರು ನನ್ನನ್ನು ಅವರಿಂದ ಬೇರ್ಪಡಿಸ್ತಾರೆ. ನನ್ನನ್ನು ಇನ್ನೊಂದು ಜೀಪ್ನಲ್ಲಿ ತುಂಬಿಕೊಂಡು ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ನಾನು ಎಷ್ಟೇ ಪ್ರತಿಭಟನೆ ಒಡ್ಡಿದ್ರೂ ಕೂಡ ಅಲ್ಲಿರೋದಕ್ಕೆ 10-12 ಜನ ಪೊಲೀಸ್ನವರು ಬಲವಂತವಾಗಿ ಎತ್ತಾಕೋತಾರೆ. ನಂತರ ಸಿಟಿ ರವಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಅವ್ರು ಎಲ್ಲಿಗೆ ಕರ್ಕೊಂಡೋದ್ರು, ಯಾಕೆ ಕರ್ಕೊಂಡೋದ್ರು ಅನ್ನೋದನ್ನು ಕೋರ್ಟಿಗೆ ಅವ್ರನ್ನ ಹಾಜರಿ ಪಡಿಸೋ ತನಕ ನಮಗೆ ಗೊತ್ತಿಲ್ಲ. ಅವರ ಹೆಂಡತಿಗಾಗಲಿ, ಮನೆಯವ್ರಿಗಾಗಲಿ, ಮಕ್ಕಳಿಗಾಗಲಿ ಪೊಲೀಸ್ನವರು ಈ ರೀತಿ ನಿಮ್ಮ ಮನೆಯವ್ರನ್ನ, ನಿಮ್ಮ ತಂದೆಯವ್ರನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ವಿಷಯ ತಿಳಿಸ್ಲಿಲ್ಲ. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥ ಸಂಗತಿಯನ್ನು ಎಲ್ರಿಗೂ ತಿಳಿಸಿ ದಾರಿ ತಪ್ಪಿಸಿದ್ದು ಏಕೆ? ಮಾಧ್ಯಮ ಮಿತ್ರರು, ನಾನು ಅಭಿನಂದಿಸ್ತೀನಿ ಮಾಧ್ಯಮ ಮಿತ್ರರಿಗೆ. ಅವರು ಸಣ್ಣ ಪತ್ರಿಕೆಗಳಿರ್ಬೋದು, ದೊಡ್ಡವರು ಇರಬಹುದು, ತಮ್ಮ ಪ್ರಾಣದ ಹಂಗನ್ನು ತೊರೆದು ಇಡೀ ರಾತ್ರಿ ನಮ್ಮ ಜೊತೆಯಲ್ಲಿ ಓಡಾಡಿದ್ದಾರೆ. ನಮ್ಮ ವಾಹನವನ್ನು ಮುಂದಕ್ಕೆ ಬಿಟ್ಟ ನಂತರ ಮತ್ತೊಂದು ಪೊಲೀಸ್ ವಾಹನವನ್ನು ಮಧ್ಯಕ್ಕೆ ತಂದು ಮಾಧ್ಯಮ ಮಿತ್ರರು ಮುಂದಕ್ಕೆ ಹೋಗದೇ ಇರುವಂಥ ರೀತಿಯಲ್ಲಿ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾಯಿದ್ರು. ಯಾಕೆ? ಮಾಧ್ಯಮ ಮಿತ್ರರಿಗೆ ಒಂದು ಸಂದೇಶವನ್ನು ಕೊಡುವಂಥ, ಸಮಾಚಾರವನ್ನು ಬಿತ್ತರಿಸುವಂತಹ ಆದ್ಯ ಕರ್ತವ್ಯ ಇರುತ್ತೆ. ಸಿಟಿ ರವಿ ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಿನ್ನೆ ಎಲ್ಲ ಮಾಧ್ಯಮಗಳು ಬಿತ್ತರಿಸಲಿಲ್ವೇ? ಅದೇ ರೀತಿ ಮೊನ್ನೆ ರಾತ್ರಿ ಸಿಟಿ ರವಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅಂದಾಗ ಎಲ್ಲಿಗೆ, ಹೇಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ತೋರಿಸುವಂಥದ್ದು, ಹೇಳುವಂಥದ್ದು ಮಾಧ್ಯಮದವರ ಜವಾಬ್ದಾರಿ. ಅವರು ಅದನ್ನು ಮಾಡ್ತಾಯಿದ್ರು. ತಡೆ ಒಡ್ಡಿದ್ದೇಕೆ? ಮಾಧ್ಯಮ ಮಿತ್ರರ ವಾಹನಗಳಿಗೆ ಲಾಠಿಯಿಂದ ಬಡ್ದಿದ್ದಾರೆ ಏಕೆ? ಮಾಧ್ಯಮ ಮಿತ್ರರ ವಾಹನಗಳು ಮುಂದೆ ಸಾಗದಂತೆ ದೊಡ್ಡ ದೊಡ್ಡ ಕಬ್ಬಿನ ತುಂಬಿಕೊಂಡು ಹೊರಟಿದ್ದಂಥ ಟ್ರ್ಯಾಕ್ಟರ್ಗಳನ್ನು ಅಡ್ಡ ನಿಲ್ಲಿಸಿದ್ದಾರೆ ಏಕೆ? 3-4 ಕಡೆಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ಓಡಾಟ ನಡೆಸಿದಾಗ ಅಲ್ಲಿನ SPಗಳನ್ನು, ಅಲ್ಲಿನ ಪೊಲೀಸ್ ವ್ಯವಸ್ಥೆಯನ್ನು ಬಳಸಿ ದೊಡ್ಡ ಪ್ರಮಾಣದ ಅಡ್ಡಗಡ್ಡುವಂಥದ್ದು, ಅದಕ್ಕೆ ಅವರ ನಮ್ಮ ಮಾಧ್ಯಮ ಮಿತ್ರರ ವಾಹನಗಳಿಗೆ ಗುದ್ದುವಂಥ ಕೆಲಸಗಳನ್ನು ಯಾಕೆ ಮಾಡಿದ್ರಿ? ಅಂದರೆ ಮಾಧ್ಯಮ ಮಿತ್ರರನ್ನು ಮುಗಿಸ್ಬಿಡ್ಬೇಕು ಅನ್ನುವಂಥ ಷಡ್ಯಂತ್ರ ಇತ್ತ? ನಾವೇನು ಎಮರ್ಜೆನ್ಸಿನಲ್ಲಿದ್ದೀವಾ? 1975ರ ಎಮರ್ಜೆನ್ಸಿಯನ್ನು ಪುನರಾವರ್ತನೆ ಮಾಡಬೇಕು ಅಂತ ಇವತ್ತಿನ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ DKಶಿ ಉಪಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಮಾಡಕ್ಕೆ ಹೊರಟಿದ್ಯಾ? ರಾಜ್ಯ ಸರ್ಕಾರ ಉತ್ತರವನ್ನು ಕೊಡಬೇಕು. ಉತ್ತರವನ್ನು ನಾವು ಕೇಳ್ತೀವಿ. ಸಿಟಿ ರವಿ ಅವ್ರನ್ನ ಈ ರೀತಿ ಕಾನೂನನ್ನು ಉಲ್ಲಂಘಿಸಿ ನಡ್ಕೊಂಡು ಅವ್ರನ್ನ ಬಂಧಿಸಿದಂಥ ರೀತಿಯನ್ನು ರಾಜ್ಯದಾದ್ಯಂತ ನಮ್ಮ ಕಾರ್ಯಕರ್ತರು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟಿಸಿದ್ದಾರೆ. ಪ್ರತಿಭಟನೆ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಮತ್ತು ನಮ್ಮ ಹಕ್ಕು ಕೂಡ. ನಮ್ಮಲ್ಲಿ ಆ ಉತ್ಸಾಹ ನಿರಂತರವಾಗಿ ಚಿಲುಮೆಯಂತೆ ಹರಿತಾ ಇದೆ. ನಾವು ಹೋರಾಟವನ್ನು ಎಲ್ಲ ಹಂತಗಳಲ್ಲಿ ತಗೊಳ್ಳೋಕ್ಕೆ ತಯಾರಿದ್ದೀವಿ. ನಿನ್ನೆ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಬೆಳಗಾವಿಯ ಕೋರ್ಟು ಇದು ನನ್ನ ಸುಬರ್ದಿಗೆ ಬರಲ್ಲ, ಜುರಿಸ್ಡಿಕ್ಷನ್ಗೆ ಒಳಪಡಲ್ಲ ಅಂತೇಳಿ ಬೆಂಗಳೂರಿಗೆ ಕಳಿಸ್ಕೊಟ್ಟಾಗ ಹೈಕೋರ್ಟ್ನಲ್ಲಿ ನಾವು ಅಪ್ಲಿಕೇಶನ್ನ ಮೂವ್ ಮಾಡಿದ ನಂತರ ಅಲ್ಲಿಯ ಏಕಸದಸ್ಯ ಪೀಠ ಏನು ಹೇಳಿದೆ ಅನ್ನೋದು ನಿಮ್ಮೆಲ್ಲರಿಗೂ ತಿಳಿತಿದೆ. ಸೂಕ್ತವಾದಂಥ ಕಾನೂನಿನ ಕ್ರಮಗಳನ್ನು ಕೈಗೊಳ್ಳದೆ ಅವ್ರನ್ನ ಬಂಧಿಸಿದ್ದೇಕೆ? ಅವರೊಬ್ಬ ಚುನಾಯಿತ ಪ್ರತಿನಿಧಿ, ಅವರೆಲ್ಲಾದರೂ ಓಡೋಗ್ತಾರೆ ಅನ್ನುವಂಥದ್ದು ನಿಮಗೆ ಸಂಶಯ ಬಂದಿದ್ದೇಕೆ? ಹಾಗೇನೆ ಒಬ್ಬ ಚುನಾಯಿತ ಪ್ರತಿನಿಧಿಯ ಅಧಿಕಾರವನ್ನು ಮೊಟಕುಗೊಳಿಸುವಂಥ ಪ್ರೊಸೀಜರ್ಸ್ನ ನೀವು ಯಾಕೆ ಫಾಲೋ ಮಾಡಿದ್ರಿ? ಪೊಲೀಸ್ನವ್ರಿಗೆ ಇಷ್ಟು ಪರಮಾಧಿಕಾರವನ್ನು ಕೊಟ್ಟವರು ಯಾರು? ಹಾಗೇನೆ ಜಿಲ್ಲಾ ಆಡಳಿತವನ್ನು ಪೂರ್ತಿ ತಮ್ಮ ಸುಬರ್ದಿಗೆ ನಡೆಸ್ಕೊಂಡು ಹೀಗೆ ಮಾಡು ಹೀಗೆ ಮಾಡು ಅಂತ ಸೂಚನೆ ಕೊಡ್ತಾ ಇದ್ದಂಥ ಸರ್ಕಾರದ ವ್ಯಕ್ತಿ ಯಾರು? ಇದೆಲ್ಲವೂ ಬಯಲಿಗೆ ಬರಬೇಕು. ಒಂದು ಹೈ ಪವರ್ಡ್ ಎನ್ಕ್ವೈರಿ ಆಗಬೇಕು. ನಾನು ಸಿದ್ದರಾಮಯ್ಯನವ್ರನ್ನ ಆಗ್ರಹ ಮಾಡ್ತೇನೆ. ಈ ರೀತಿ ನಡೆದಿರುವಂಥದ್ದು ಕರ್ನಾಟಕಕ್ಕೆ, ಕರ್ನಾಟಕದ ಇತಿಹಾಸಕ್ಕೆ ತಗುಲಿರುವಂತಹ ಒಂದು ದೊಡ್ಡ ಕಪ್ಪು ಚುಕ್ಕೆ. ಇದನ್ನು ನೀವು ಪಾರದರ್ಶಕವಾದಂತಹ ಒಂದು ಎನ್ಕ್ವೈರಿಯಿಂದ ಸರಿ ಮಾಡಬೇಕು. ಪರಿಷತ್ತಿನ ವಿಧಾನಸಭೆಯ ಜಾಯಿಂಟ್ ಕಮಿಟಿಯನ್ನು ಮಾಡಬೇಕು. ಇದಕ್ಕೆ ಎಲ್ಲರನ್ನೂ, ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಒಂದು ತಂಡವನ್ನು ಮಾಡಿ ಅದರ ಮುಂದೆ ಘಟನೆ ಏನೇನು ನಡೀತು, ಯಾಕೆ ಈ ರೀತಿ ಆಯಿತು ಅನ್ನುವಂಥದ್ದನ್ನು ಎನ್ಕ್ವೈರಿ ಮಾಡಬೇಕು. ಮತ್ತು ಯಾರು ಸೂಚನೆಯನ್ನು ಕೊಡ್ತಾಯಿದ್ರು, ಯಾರ ಆದೇಶದ ಮೇಲೆ ಪೊಲೀಸಿನ ವರಿಷ್ಠಾಧಿಕಾರಿಗಳು ಕೆಳಮಟ್ಟದ ಅಧಿಕಾರಿಯ ಮೇಲೆ ಒತ್ತಡ ಹಾಕ್ತಾ ಇದ್ರು ನಿರಂತರವಾಗಿ ಅನ್ನುವಂಥದ್ದು ಜಗಜ್ಜಾಹೀರ ಆಗಬೇಕು. ಅವರಿಗೆ ಶಿಕ್ಷೆ ಆಗಬೇಕು. ದೊಡ್ಡ ದೊಡ್ಡ ಅಧಿಕಾರಿಗಳು ಈ ರೀತಿ ಸರ್ಕಾರದ ಅಣತಿಯಂತೆ ನಡ್ಕೋತಾರೆ ಅಂತಂದರೆ ಅವರ ವಿದ್ಯಾಭ್ಯಾಸಕ್ಕೆ, ಅವರ ಹಿನ್ನೆಲೆಗೆ ಹಿಡಿದಿರೋವಂಥದ್ದಕ್ಕೆ ಗ್ರಹಣ ಹಿಡಿದಿದೆ ಅಂತ ನಾನು ಹೇಳಕ್ಕಿಚ್ಛೆ ಪಡ್ತೀನಿ. ಇದಿಷ್ಟು ಸಂಗತಿಗಳು ಸರ್ಕಾರದ ಮುಂದಿದೆ. ಒಳಗಡೆ ನಡೆದಿರುವಂತಹ ಘಟನೆಗೆ ಬೇರೆಯಾದಂತಹ ಒಂದು ಪ್ರಿನ್ಸಿಪಲ್ಸ್ ಪ್ರೊಸೀಜರ್ ಇದೆ. ಅಧ್ಯಕ್ಷರು ಅದಕ್ಕೆ ಪೂರ್ಣವಾದಂತಹ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು ಸಂಪೂರ್ಣವಾಗಿ ಇದರ ಬಗ್ಗೆ ಎನ್ಕ್ವೈರಿ ಮಾಡಿ ತಮ್ಮ ನಿರ್ಧಾರವನ್ನು ಸದನದ ಒಳಗೆ ಪ್ರಕಟ ಮಾಡಿದ್ದಾರೆ. ತದನಂತರವೂ ಈ ರೀತಿಯ ಘಟನೆಗಳನ್ನು ನೀವು ನಡೆಸಿದ್ದೀರಿ ಅಂತಂದರೆ ಕರ್ನಾಟಕವನ್ನು ಯಾವ ಕಡೆ ಕೊಂಡೊಯ್ತಾ ಇದ್ದೀರಿ, ಏನು ಮಾಡಲಿಕ್ಕೆ ಹೊರಟಿದ್ದೀರಿ?
ರಾಜಕೀಯವಾಗಿ ವಿರೋಧ ಮಾಡುವಂಥವ್ರನ್ನ ಪೂರ್ತಿ ಮಟ್ಟ ಹಾಕಬೇಕು ಅಂತ ಮಾಡುವಂಥ ಷಡ್ಯಂತ್ರದ ಭಾಗವೇ? ಇದೆಲ್ಲಕ್ಕೂ ಉತ್ತರವನ್ನು ನಾನು ರಾಜ್ಯ ಸರ್ಕಾರದಿಂದ ಬಯಸ್ತೇನೆ. ನೋಡಿ, ಸದನದ ಒಳಗಡೆ ಸದನ ನಡೆಯುವಾಗ ಈ ರೀತಿಯ ಯಾವುದೇ ಶಬ್ದಗಳು ಬಳಕೆಯಾಗಿಲ್ಲ. ಸದನದಲ್ಲಿ ನಾವು ಕೂಡ ಪ್ರತಿಭಟಿಸ್ತಾ ಇದ್ವಿ, ಅವರೂ ಕೂಡ ಪ್ರತಿಭಟನೆ ನಡೀತಾ ಇತ್ತು. ಜೋರು ಜೋರಾಗಿ ಪ್ರತಿಭಟನೆಯ ಮಾತುಗಳು ನಡೆದು ಮಾನ್ಯ ಸಭಾಪತಿಗಳು ಇನ್ನ ಸಭೆ ನಡೆಯಲ್ಲ ಅಂಥೇಳಿ ಸಭೆಯನ್ನು ಮುಂದೂಡಿ ಹೊರ ಹೋದ ನಂತರ ಸಭೆಯ ಒಳಗಡೆ ಘೋಷಣೆಗಳನ್ನು ಕೂಗ್ತಾನೇ ಇದ್ದರು. ಎಲ್ಲರೂ ಒಂದೇ ಕಡೆ ಇರಲ್ಲ, ಆಗ ಯಾರು ಏನು ಮಾತನಾಡ್ತಾರೆ ಅನ್ನುವಂಥದ್ದು ರೆಕಾರ್ಡ್ ಆಗಲ್ಲ. ಆ ಸಂದರ್ಭದಲ್ಲಿ ನಡೆದಿರುವಂಥದ್ದಕ್ಕೆ ವಿವರಣೆಯ ಅವಶ್ಯಕತೆ ಇದೆ, ಎನ್ಕ್ವೈರಿಯ ಅವಶ್ಯಕತೆ ಇದೆ, ಅದು SFL report ಬರುವಂಥ ಅವಶ್ಯಕತೆ ಇದೆ. ಇದೆಲ್ಲದರ ಪರಮಾಧಿಕಾರ ಇರುವಂಥದ್ದು ಮಾನ್ಯ ಸಭಾಪತಿಗಳಿಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದಾಗ ಎಲ್ಲ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಒಳಗೊಂಡಂತೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು? ಇದು ಸರಿಯಾಗಿ ಕೇಳ್ತಾ ಇಲ್ಲ, ಅಸ್ಪಷ್ಟವಾಗಿದೆ, ಇದಕ್ಕೆ SFL report ಬೇಕು, ನನಗೆ ಇದನ್ನು ಅವ್ರ ಹೆಸರಿಡಿದು ಜಿಂದಾಬಾದ್ ಅಂತ ಕೇಳಿಸ್ತಾ ಇದೆ ಅಂತ ಹೇಳಿರಲಿಲ್ಲವೇ? ಇದು ಅಷ್ಟು ಸ್ಪಷ್ಟವಾಗಿ ಗೋಚರಣೆ ಆಗಿದೆ ಅಂತ ಹೇಳಿ ನಿಮ್ಮ ಗಮನಕ್ಕೆ ಹೇಗೆ ಬಂದುಬಿಡುತ್ತೆ? ಹಾಗಾಗಿ ಇದು ಮಾನ್ಯ ಸಭಾಪತಿಗಳ ಪರಮಾಧಿಕಾರ. ಅವರು ಯಾವ ನಿರ್ಣಯವನ್ನು ಬೇಕಾದರೂ ತಗೊಳ್ಬಹುದು. ಅವ್ರು ಏನು ನಿರ್ಣಯವನ್ನು ತಗೊಂಡು ಅದರಲ್ಲಿ ಏನು ಹೇಳ್ತಾರೋ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಅದರಲ್ಲಿ ಏನಾದರೂ ಆ ರೀತಿ ಸಂಗತಿ ಬಂದಾಗ ಪಕ್ಷ ತೀರ್ಮಾನ ಮಾಡುತ್ತೆ. ಆಗ ನಮ್ಮ ನಿಲುವು ಏನಿರಬೇಕು ಮತ್ತು ನಾವು ಅಕಸ್ಮಾತ್ ಆ ರೀತಿದೇನಾದರೂ ನಡೆದಿದ್ದರೆ ನಾವು ಆ ಕ್ಷಮೆ ಕೇಳೋದಕ್ಕೆ ಎಂದೂ ಹಿಂದರಿಯಲ್ಲ. ಭಾರತೀಯ ಜನತಾ ಪಕ್ಷ ಸತ್ಸಂಪ್ರದಾಯಕ್ಕೆ ಒಳಪಟ್ಟಿರುವಂಥದ್ದು. ಮತ್ತು ಯತ್ರ ನಾರ್ಯಾಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಹ ಅನ್ನುವಂಥ ಹೇಳುವಂಥ ಸ್ವಭಾವದವರು ನಾವು. ಹಾಗಾಗಿ ಮಾತೃಸ್ವರೂಪಿಣಿಯಾದಂಥ ತಾಯಿಗೆ ಎಂದೂ ಅಪಮಾನದ ಮಾತುಗಳನ್ನು ಆಡುವಂಥದ್ದು ಯಾರಿಂದಲೂ ಇಲ್ಲ, ಸಿಟಿ. ರವಿಯವರಿಂದಲೂ ನಡೆದಿಲ್ಲ ಅನ್ನುವಂಥ ಪೂರ್ಣ ಭರವಸೆ ನನಗಿದೆ. ಯಾಕೆ ಅಂತಂದರೆ ಉಪಮುಖ್ಯಮಂತ್ರಿಗಳ ಮಾತುಗಳನ್ನು ಗಮನಿಸಿ. ಬೆಳಗಾವಿಯಿಂದ ಸಿಟಿ. ರವಿ ಸೇಫಾಗಿ ಹೊರಬಂದಿದ್ದೇ ಅದೃಷ್ಟ. ಏನು ಹಾಗಾದರೆ ನಾವು ಎಲ್ಲ MLAಗಳಿಗೆ ಅವರವರ ತಾಲೂಕುಗಳನ್ನು ಮಾರ್ಬಿಟ್ಟಿದ್ದೀವೇನು? ಅವರಲ್ಲಿಯ ಸತ್ರಪ್ರೇನು? ಹಿಂದೆ ಬಳ್ಳಾರಿಯಲ್ಲಿ ನಡೆದಾಗ ತೊಡೆ ತಟ್ಟಿದ್ರಿ, ತೋಳು ತಟ್ಟಿದ್ರಿ, ಇಲ್ಲಿಂದ ಬೆಂಗಳೂರಿನಿಂದ ಅಲ್ಲಿ ತನಕ ನೀವು ಪಾದಯಾತ್ರೆ ಮಾಡಿದ್ವಿ, ಏನಿದೇನು ಬಳ್ಳಾರಿ ರಿಪಬ್ಲಿಕ್ಕಾ ಅಂತ ಕೇಳಿದ್ರಿ, ಹಾಗೆ ಬೆಳಗಾವಿ ನಿಮ್ಮ ರಿಪಬ್ಲಿಕ್ಕಾ?
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಿಪಬ್ಲಿಕ್ ಇದು? ಕನಕಪುರ DK Shivakumar ಅವರ ರಿಪಬ್ಲಿಕ್ಕ? ಹಾಗಾಗಕ್ಕೆ ಸಾಧ್ಯ ಇಲ್ವಲ್ಲ. ನಾವು ಒಂದು ವ್ಯವಸ್ಥಿತವಾದಂತಹ ಸಮಾಜದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಒಂದು ಎಲೆಕ್ಟೆಡ್ ಸರ್ಕಾರ ಹೇಗೆ ನಡ್ಕೋಬೇಕೋ, ಹೇಗೆ ಅದನ್ನು ನಡೆಸಬೇಕೋ, ನಮ್ಮ ಮಾತುಗಳಲ್ಲಿ ಬರುವಂಥ ಶಬ್ದ ನಮ್ಮ ತಲೆಯಲ್ಲಿ ಬರುವಂಥ ವಿಚಾರದ ಪ್ರತಿಪಾದನೆ ಆಗಿರುತ್ತೆ. DK Shivakumar ಈ ರೀತಿ ಹೇಳಿರುವಂಥ ಮಾತು ಅವರ ವಿಚಾರಗಳನ್ನು ಪ್ರತಿಧ್ವನಿಸುತ್ತೆ, ಅವರ ಹಿನ್ನೆಲೆಗೆ ಹಿಡಿದಂಥ ಕನ್ನಡಿಯಾಗಿದೆ. ಹಾಗಾಗಿ ಯಾರು ಏನೇ ಮಾಡಿದ್ರೂ ಕಾನೂನಾತ್ಮಕವಾದಂಥ ಹೋರಾಟ ಮಾಡಬೇಕು. ಅದಕ್ಕೆ ಶಿಕ್ಷೆ ಕೊಡುವಂಥದ್ದಕ್ಕೆ ಕೋರ್ಟ್ಗಳಿದೆ. ಅದರ ಬಗ್ಗೆ ಸಂಪೂರ್ಣವಾದಂಥ ಗೌರವ, ನಂಬಿಕೆ ನಮಗಿದೆ. ಈ ರೀತಿ ಸ್ಟೇಟ್ಮೆಂಟ್ ಕೊಡೋದು ಜನರನ್ನು ಪ್ರಚೋದಿಸೋದು ಮತ್ತು ಪ್ರತಿಯೊಂದನ್ನು ಕೂಡ ತಮ್ಮ ಹಿಡಿತದಲ್ಲಿ ನಡಿಬೇಕು ಅನ್ನುವಂಥ ಸರ್ವಾಧಿಕಾರಿ ಧೋರಣೆಯಾಗಿದೆ ಇದು.